ಚಂಪಕ್ ತನ್ನ ಲ್ಯಾಪ್ಟಾಪ್ನಲ್ಲಿ ವಿಡಿಯೋವೊಂದನ್ನು ನೋಡ್ತಾ ಬೋಟ್ನಲ್ಲಿದ್ದಂತಹ ಮಷೀನನ್ನು ನೋಡಿ, ಇದು ಯಾವ ಮಷಿನ್, ಇದರಿಂದ ನಾವು ಮೀನು ಹಿಡಿಯೋದಕ್ಕೆ ಆಗುತ್ತಾ ಅಂತ ಅಜಯ್ಗೆ ಕೇಳ್ತಾನೆ. ಆಗ ಅಜಯ್ ಉತ್ತರ ಕೊಡ್ತಾ, ಹೇ ಚಂಪಕ್, ನೀನಿನ್ನೂ ಮಗು ಥರ ಆಡ್ತೀಯಪ್ಪ, ಇದರ ಹೆಸರು ರಿಗ್ ಅಂತ. ಇದನ್ನ ತೈಲ ಬಾವಿಗಳನ್ನ ಕೊರೆಯೋದಕ್ಕೆ ಬಳಸ್ತಾರೆ ಹಾಗೂ ಅವುಗಳಿಂದ ತೈಲವನ್ನ ಹೊರತೆಗೆಯಲಾಗುತ್ತೆ ಅಂತ ಹೇಳ್ತಾನೆ. ಏನು, ಎಣ್ಣೆ ಹೊರತೆಗಿತಾರಾ ಅಂದ್ರೆ ಪೆಟ್ರೋಲು ಡೀಸೆಲ್ಲ ಅಂತ ಮತ್ತೆ ಪ್ರಶ್ನೆ ಮಾಡ್ತಾನೆ ಚಂಪಕ್. ಅದಕ್ಕೆ ಹೌದು ಎಂದ ಅಜಯ್ ಮಾತನ್ನ ಮುಂದುವರಿಸಿ, ಅದರಿಂದ ಕಚ್ಚಾ ತೈಲವನ್ನ ಹೊರತೆಗೆಯಲಾಗುತ್ತೆ, ನಂತರ ಅದನ್ನ ಒಂದು ಸಂಸ್ಕರಣಾ ಘಟಕದಲ್ಲಿ ಸಂಸ್ಕರಿಸಲಾಗುತ್ತೆ ಅಂತಾನೆ. ಇಂಥ ಈ ರಿಗ್ ಯಂತ್ರಗಳ ಅಥವಾ ನೆಲವನ್ನ ಕೊರೆಯೋ ಯಂತ್ರಗಳ ಒಂದು ದಿನದ ಬಾಡಿಗೆನೆ ಸುಮಾರು ಮೂವತ್ತೈದು ಲಕ್ಷದಿಂದ ಮೂವತ್ತಾರು ಲಕ್ಷ ರೂಪಾಯಿ ಆಗುತ್ತೆ, ಗೊತ್ತಾ ನಿಂಗೆ ಅಂದ ಅಜಯ್. ಏನು, ಅದಕ್ಕೆ ಬಾಡಿಗೆನೇ ಮೂವತ್ತೈದರಿಂದ ಮೂವತ್ತಾರು ಲಕ್ಷನ, ಅದರ ಬದಲಾಗಿ ಅದನ್ನ ಕೊಂಡುಕೊಂಡು ಬಿಡಬಹುದಲ್ವಾ ಎಂದ ಚಂಪಕ್. ಏ ಹಾಗಲ್ಲ ಕಣೋ, ಈ ರಿಗ್ಗಳನ್ನ ಬಾಡಿಗೆಗೆ ಕೊಡುವುದೇ ಒಂದು ದೊಡ್ಡ ಮಟ್ಟದ ವ್ಯವಹಾರ ಆಗಿದೆ ಅಂತಾನೆ ಅಜಯ್. ಅದಕ್ಕೆ ಚಂಪಕ್, ನನ್ನ ಹತ್ರನೂ ಒಂದು ರಿಗ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿದೆ, ನಾನು ಲಕ್ಷಾಂತರ ರೂಪಾಯಿ ಹಣ ಸಂಪಾದನೆ ಮಾಡ್ತಿದ್ದೆ ಎಂದ. ಹೌದು, ಅದೇನೋ ನಿಜ, ಆದರೆ ನಿನಗೆ ಒಂದು ರಿಗ್ ಯಂತ್ರವನ್ನ ಕೊಳ್ಳುವುದಕ್ಕೆ ಆಗದೇ ಇರಬಹುದು, ಆದರೆ ನೀನು ಅಂತಹ ಒಂದು ಕಂಪನಿಯಲ್ಲಿ ಹೂಡಿಕೆಯನ್ನ ಮಾಡಬಹುದು ಅಂದ ಅಜಯ್. ಏನು, ನಿಜವಾಗ್ಲೂ ಅಂತಹ ಕಂಪನಿ ಇದೆಯಾ? ಅದರ ಬಗ್ಗೆ ತಿಳಿಸಿಕೊಡು ಅಜಯ್ ಎಂದು ಕುತೂಹಲದಿಂದ ಕೇಳಿದ ಚಂಪಕ್.
ನೋಡಿ, ಈ ಡಿ ಪಿ ಜಿಂದಾಲ್ ಸಮೂಹದ ಅಂಗವಾಗಿರುವಂತಹ Jindal Drilling ಕಂಪನಿ ಇದೆಯಲ್ವಾ, ಇದು ಭಾರತದ ತೈಲ ಮತ್ತು ಅನಿಲ ವಲಯದಲ್ಲಿ ಮೂವತ್ತು ವರ್ಷಕ್ಕಿಂತ ಹೆಚ್ಚಿನ ಸಮಯದಿಂದ ಕೆಲಸವನ್ನು ಮಾಡ್ತಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಅದು ಕಡಲ ತೀರದಿಂದ ಬಹುದೂರದ ಆಳದ ಸಮುದ್ರದಲ್ಲಿ ತೈಲವನ್ನು ಹೊರತೆಗೆಯುವಂತಹ ಸಾಗರದಾಚೆಯ ಡ್ರಿಲ್ಲಿಂಗ್ ಉದ್ಯಮದಲ್ಲಿ ತೊಡಗಿಕೊಂಡಿದೆ. ಹೀಗಾಗಿ ಈ ಕಂಪನಿ ಮೂರು ಮುಖ್ಯವಾದಂತಹ ಕ್ಷೇತ್ರಗಳನ್ನು ಅಂದರೆ ವಲಯಗಳನ್ನು ಹೊಂದಿದೆ. ಮೊದಲನೆಯದಾಗಿ ಸಾಗರದಾಚೆಯ ಡ್ರಿಲ್ಲಿಂಗ್ ಮಾಡೋದು, ಎರಡನೇದಾಗಿ ಅಡ್ಡಡ್ಡವಾಗಿ ಮಾಡ್ತಕ್ಕಂಥ ಡ್ರಿಲ್ಲಿಂಗ್ಗಳು ಮತ್ತು ಮೂರನೇದಾಗಿ ಮಡ್ ಲಾಗಿಂಗ್ ಸೇವೆಗಳನ್ನು ಒದಗಿಸುವಂತಹ ಕಾರ್ಯಾಚರಣೆ ಈ ಕಂಪನಿ ಮಾಡುತ್ತೆ.
ತೈಲ ಮತ್ತು ಅನಿಲ ವಲಯ ಭಾರತದ ಎಂಟು ಪ್ರಮುಖ ಉದ್ಯಮಗಳಲ್ಲಿ ಒಂದಾಗಿದೆ. ಇದು ದೇಶದ ಇತರ ಪ್ರಮುಖ ಆರ್ಥಿಕ ವಲಯಗಳ ಮೇಲೆ ಗಮನಾರ್ಹವಾದಂತಹ ಪ್ರಭಾವವನ್ನು ಹೊಂದಿದೆ. ಆರ್ಥಿಕತೆಯ ಕ್ಷಿಪ್ರ ಬೆಳವಣಿಗೆಯಿಂದಾಗಿ ದೇಶದಲ್ಲಿ ಉತ್ಪಾದನೆ ಹೆಚ್ಚಾಗ್ತಿದೆ. ಇದರಿಂದಾಗಿ ತೈಲ ಮತ್ತು ಅನಿಲಗಳ ಉತ್ಪಾದನೆ ಹಾಗೂ ಸಾಗಾಣಿಕೆಗಳಿಗೆ ಬೇಡಿಕೆ ಕೂಡ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಇಂಡಿಯಾ ಎನರ್ಜಿ ಔಟ್ಲುಕ್ನ ಪ್ರಕಾರ ಎರಡ್ ಸಾವಿರದ ನಲವತ್ತರ ವೇಳೆಗೆ ಭಾರತದ ಜಿ ಡಿ ಪಿ ಎಂಟು ಪಾಯಿಂಟ್ ಆರು ಟ್ರಿಲಿಯನ್ ಡಾಲರ್ಗಳಿಗೆ ಏರಲಿದೆ ಅಂತ ಅಂದಾಜು ಮಾಡಲಾಗಿದೆ. ಇದು ಭಾರತದ ಇಂಧನದ ಬೇಡಿಕೆಯನ್ನ ದುಪ್ಪಟ್ಟಾಗಿಸುವ ಅಂದರೆ ಒಂದು ಸಾವಿರದ ನೂರ ಇಪ್ಪತ್ತ್ಮೂರು ಮಿಲಿಯನ್ ಟನ್ ತೈಲಕ್ಕೆ ಸಮನಾದಂತಹ ಇಂಧನ ಬೇಡಿಕೆ ಉಂಟಾಗುವ ಸಾಧ್ಯತೆ ಇದೆ. ಎಂ ಟಿ ಒ ಇ ಅಂದರೆ ಒಂದು ಮೆಟ್ರಿಕ್ ಟನ್ ಕಚ್ಚಾ ತೈಲವನ್ನು ಉರಿಸಿದಾಗ ದೊರೆಯುವಂತಹ ಶಕ್ತಿಯ ಪ್ರಮಾಣ ಭಾರತದಲ್ಲಿ ಸತತವಾಗಿ ಏರ್ತಾ ಇರುವಂತಹ ಮೂಲಸೌಕರ್ಯದ ಮೇಲಿನ ವೆಚ್ಚಗಳು ಮತ್ತು ಪರಿಸರ ಸ್ನೇಹಿ ನೀತಿಗಳ ಕಾರಣದಿಂದಾಗಿ ಮಧ್ಯಮಾವಧಿಯಲ್ಲಿ ನೈಸರ್ಗಿಕ ಅನಿಲ ಬಳಕೆಯ ಮುನ್ನೋಟ ಸಾಕಷ್ಟು ಬಲವಾಗಿರಲಿದೆ ಎನ್ನುವಂತಹ ಮುನ್ಸೂಚನೆಯನ್ನ ಇಂಟರ್ನ್ಯಾಷನಲ್ ಎನರ್ಜಿ ಏಜೆನ್ಸಿ ಕೊಟ್ಟಿದೆ. ಈ ಒಟ್ಟು ಬೇಡಿಕೆಯ ಬೆಳವಣಿಗೆಯಲ್ಲಿ ಶೇಕಡ ನಲವತ್ತರಷ್ಟು ಬೇಡಿಕೆ ಕೈಗಾರಿಕೋದ್ಯಮಿ ಗ್ರಾಹಕರಿಂದಲೇ ಬರಲಿದೆ ಎಂದು ನಿರೀಕ್ಷೆ ಮಾಡಲಾಗಿದೆ. ಇದರೊಂದಿಗೆ ಕಟ್ಟಡ ನಿರ್ಮಾಣ, ಸಾಗಾಣಿಕೆ ಮತ್ತು ಇಂಧನಗಳಂತಹ ವಲಯಗಳಿಂದ ಬೇಡಿಕೆ ಇನ್ನಷ್ಟು ಹೆಚ್ಚಾಗುವ ಭರವಸೆ ಇದೆ.
ಇನ್ನು ಕಂಪನಿಯ ಆರ್ಥಿಕ ಸಾಧನೆಯ ಬಗ್ಗೆಯೂ ನಾವು ನೋಡೋದಾದರೆ ಕಂಪನಿಯ ಆರ್ಥಿಕ ಸಾಧನೆ ತುಂಬಾ ಉತ್ತಮವಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರ ಒಂಬತ್ತು ತಿಂಗಳುಗಳಲ್ಲಿ ಕಂಪನಿಯ ವರ್ಷಾನುವರ್ಷದ ಗಳಿಕೆ ಶೇಕಡ ಮೂವತ್ತರಷ್ಟು ಹೆಚ್ಚಾಗಿದ್ದರೆ ಕಾರ್ಯಾಚರಣೆಯ ಲಾಭ ಎರಡು ಪಟ್ಟುಗಿಂತಲೂ ಹೆಚ್ಚಾಗಿದೆ. ಹಾಗೆಯೇ ವರ್ಷಾನುವರ್ಷದ ಲಾಭವೂ ಕೂಡ ಎರಡು ಪಟ್ಟುಗಿಂತಲೂ ಹೆಚ್ಚಾಗಿದೆ.
ಜೆಡಿಐಎಲ್ ಕಂಪನಿ ತೈಲಬಾವಿ ಕೊರೆಯುವ ತನ್ನೆಲ್ಲ ಯಂತ್ರಗಳ ಶೇಕಡ ನೂರರಷ್ಟು ಸಾಮರ್ಥ್ಯದ ಮಾನದಂಡವನ್ನು ಸಾಧಿಸಿದೆ. ಇದು ಹಗಲಿನ ಸಮಯದ ದರಗಳನ್ನು ಮತ್ತು ಬಳಕೆಯನ್ನು ಹೆಚ್ಚಿಸುವ ಸಾಧ್ಯತೆಯೂ ಇದೆ ಎಂದು ನಿರೀಕ್ಷೆ ಮಾಡಲಾಗಿದೆ. ಅನೇಕ ಪ್ರಮುಖ ಮಾರುಕಟ್ಟೆಗಳಲ್ಲಿ ಇದು ಮರುಕಳಿಸುತ್ತಿದೆ ಮತ್ತು ಕೆಲ ಇತರ ಮಾರುಕಟ್ಟೆಗಳಲ್ಲಿ ಇದು ಈಗಾಗಲೇ ಮರುಕಳಿಸಿದೆ. ಈ ಕಾರಣದಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಗರದಾಚೆಯ ಜಾಗತಿಕ ತೈಲಬಾವಿ ಕೊರೆಯುವ ಮಾರುಕಟ್ಟೆಯ ಅವಕಾಶ ಹೆಚ್ಚಾಗುವ ಭರವಸೆ ಇದೆ. ಡೇ ಟೈಮ್ ರೆಂಟಲ್ ರೇಟ್ ಅಂದರೆ ಕೊರೆಯುವ ಯಂತ್ರವನ್ನು ಒಂದು ದಿನಕ್ಕೆ ಬಾಡಿಗೆಗೆ ಕೊಡೋದಕ್ಕೆ ತಗುಲುವ ಸಂಪೂರ್ಣ ವೆಚ್ಚ ಎಂದರ್ಥ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೊದಲ ಆರು ತಿಂಗಳಲ್ಲಿ ಏಷ್ಯಾ ಪೆಸಿಫಿಕ್ ಪ್ರದೇಶದಲ್ಲಿ ಜಾಕಪ್ ಯಂತ್ರಗಳ ಹಗಲಿನ ಸಮಯದ ಬಾಡಿಗೆ ಅರವತ್ತೇಳರಿಂದ ತೊಂಬತ್ತು ಸಾವಿರ ಡಾಲರ್ಗಳವರೆಗೆ ಇರಲಿದೆ ಎಂದು ನಿರೀಕ್ಷೆ ಮಾಡಲಾಗಿದೆ. ಆದಾಗ್ಯೂ ಈ ದರಗಳು ಇತ್ತೀಚೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಡಾಲರ್ಗಳಿಗೆ ಏರಿಕೆಯಾಗಿವೆ. ಈ ತೈಲ ಬಾವಿ ಕೊರೆಯುವ ಚಟುವಟಿಕೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತಷ್ಟು ಹೆಚ್ಚಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಹಾಗೂ ಈ ಯಂತ್ರಗಳ ಸಂಖ್ಯೆ ಕಡಿಮೆ ಇರುವ ನಿರ್ದಿಷ್ಟ ಕಾರಣದಿಂದಾಗಿ ದರಗಳಲ್ಲಿ ಮತ್ತಷ್ಟು ಏರಿಕೆಯಾಗುವ ನಿರೀಕ್ಷೆಯೂ ಇದೆ. ಕೃಷ್ಣ ಗೋದಾವರಿ ಜಲಾನಯನ ಪ್ರದೇಶದ ಮತ್ತು ಸಾಗರ್ ಸಾಮ್ರಾಟ್ಗಳಂತಹ ಯೋಜನೆಗಳು ಆರಂಭ ಆಗೋದಕ್ಕೆ ಸಜ್ಜಾಗಿದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒ ಎನ್ ಜಿ ಸಿಯ ಉತ್ಪಾದನೆಯೂ ಹೆಚ್ಚುವ ನಿರೀಕ್ಷೆ ಇದೆ. ಜೆ ಡಿ ಐ ಎಲ್ ಕಂಪನಿಯ ಬಾಡಿಗೆ ದರಗಳು ಯಂತ್ರದಿಂದ ಯಂತ್ರಕ್ಕೆ ಬದಲಾಗ್ತವೆ. ಇವುಗಳಲ್ಲಿ ಎರಡು ರಿಗ್ ಯಂತ್ರಗಳ ಅಂದರೆ ಡಿಸ್ಕವರಿ ಒನ್ ಮತ್ತು ಜಿಂದಾಲ್ ಸ್ಟಾರ್ ಇದರ ದರಗಳು ದಿನವೊಂದಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ ಡಾಲರ್ಗಳು. ಇತರ ಮೂರು ರಿಗ್ ಯಂತ್ರಗಳು ಎಕ್ಸ್ಪ್ಲೋರರ್, ವರ್ಚು ಮತ್ತು ಸ್ಟಾರ್ ಇವುಗಳ ಬಾಡಿಗೆ ದಿನವೊಂದಕ್ಕೆ ನಲವತ್ತರಿಂದ ನಲವತ್ತೈದು ಸಾವಿರ ಡಾಲರ್ಗಳಿದೆ.
ಇನ್ನು ಮುಂದಿನ ಒಂದರಿಂದ ಎರಡು ವರ್ಷಗಳಲ್ಲಿ ಈ ರಿಗ್ ಯಂತ್ರಗಳ ಬಾಡಿಗೆ ದರಗಳು ಐವತ್ತೈದರಿಂದ ಐವತ್ತೇಳು ಸಾವಿರ ಡಾಲರ್ಗಳಿಗೆ ಏರಿಕೆಯಾಗುವಂತಹ ಭರವಸೆಯನ್ನು ಹೊಂದಿವೆ. ಜೆ ಡಿ ಐ ಎಲ್ ಕಂಪನಿಯ ಆಡಳಿತ ಮಂಡಳಿ ಈ ಭರವಸೆಯನ್ನು ಇಟ್ಕೊಂಡಿದೆ. ತೈಲದ ಬೇಡಿಕೆ ನಿಧಾನವಾಗಿ ಹೆಚ್ಚುತ್ತಿದೆ, ಆದರೆ ತೈಲ ಹೊರತೆಗೆಯೋದಕ್ಕೆ ಯಾವ ರೀತಿಯಾಗಿ ಹೊಸ ರಿಗ್ಗಳು ಬೇಕು, ಇದನ್ನು ಪೂರೈಸೋದಕ್ಕೆ ಮತ್ತಷ್ಟು ಸಮಯ ಹಿಡಿಯಲಿದೆ. ಇದು ತೈಲವನ್ನು ಹೊರತೆಗೆಯುವ ವ್ಯವಹಾರದಲ್ಲಿ ತೊಡಗಿರುವಂತಹ ಬಹಳಷ್ಟು ಕಂಪನಿಗಳಿಗೆ ಮಧ್ಯಮಾವಧಿಯಲ್ಲಿ ಲಾಭ ಕೊಡಲಿದೆ. ಸ್ಥಿರ ವೆಚ್ಚಗಳಲ್ಲಿ ಏರಿಕೆಯಾಗದ ಅಥವಾ ಸ್ವಲ್ಪವೇ ಹೆಚ್ಚಾಗುವ ಕಾರಣದಿಂದಾಗಿ ಜೆ ಡಿ ಐ ಎಲ್ನಂತಹ ಕಂಪನಿಗಳ ವ್ಯವಹಾರಗಳಲ್ಲಿ ಲಾಭ ಹೆಚ್ಚಾಗಲಿದೆ. ಆದಾಗ್ಯೂ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗಿನ ಅವಧಿಯಲ್ಲಿ ದಿನವೊಂದರ ನಿವ್ವಳ ದರಗಳಲ್ಲಿ ತೀವ್ರಗತಿಯ ಏರಿಕೆ ಆಗಲಿದೆ.
See, J D I L, that is Jindal Drilling and Industries, is a very established, uh, oil rig supplier to many companies like O N G C, uh, G S P C, et cetera. Currently, it has got six jack-up rigs, which are all, you know, given to O N G C for a period of three years. And what is important in this industry is that they have more than thirty years of experience in this business. All their rigs have always operated at hundred percent utilization. Now, the key triggers for, uh, Jindal Drilling are typically coming from the increase in day rates, because globally, you know, oil rigs are not available that easily. There's a supply crunch, and that has benefited companies like Jindal Drilling. In fact, the company has said that they will be getting, uh, day rates of almost, uh, you know, seventy-five to eighty thousand dollars per day from the current level of fifty thousand dollars a day. So F Y twenty-four and F Y twenty-five, we will see a lot of operating leverage coming because of the rise in day rates. And secondly, uh, most importantly, I would believe that, you know, with O N G C, they have a very strong relationship. Possibly they could be, you know, g-, giving one more oil rig to O N G C in the next six to twelve months. So these are the near-term triggers which are going to definitely see a lot of operating leverage, you know, coming into the financial numbers for Jindal Drilling.
Okay, ಇನ್ನು ಈ ಕಂಪನಿಯ ವ್ಯವಹಾರವೇನೋ ಉತ್ತಮವಾಗಿದೆ ಅಂತ ನಿಮಗೀಗ ಬಹುತೇಕ ಅರ್ಥ ಆಗಿರಬಹುದು. ಆದರೆ ಅದರ ಆರ್ಥಿಕ ಸಾಧನೆ ಹೇಗಿದೆ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ. ಹಾಗಾಗಿ ಆ ವಿಚಾರವಾಗಿ ನೋಡೋದಾದರೆ ಎಲ್ಲ ವ್ಯವಹಾರಗಳಲ್ಲೂ ಆತಂಕ ಅಪಾಯಗಳು ಸಹಜವಾಗಿ ಇದ್ದೇ ಇರುತ್ತೆ. ಹಾಗಾಗಿ ಈ ಕಂಪನಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಕಾರಣಗಳಿಗಾಗಿ ರಿಸ್ಕ್ ಫ್ಯಾಕ್ಟರ್ಸ್ ಇರಬಹುದು ಅದನ್ನು ಕೂಡ ನೋಡೋಣ ಬನ್ನಿ.
See, the biggest challenge for J D I L is basically, uh, they have only one customer, that is O N G C. So basically, any cancellation of contract or any, you know, uh, possibility that in future the, you know, O N G C doesn't do business with them. So that is a kind of a big customer risk. And second is, you know, most of the, uh, business is revolving around the price of crude oil price and the appreciation of the dollar. Basically, if the dollar depreciates or if the, you know, crude oil prices come down significantly, then that is going to be a big problem and challenge for J D I L.
Okay, ಎಲ್ಲ ರೀತಿಯಿಂದಾನು ಕಂಪನಿ ಚೆನ್ನಾಗಿದೆ ಎಂಬ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಎಕ್ಸ್ಪರ್ಟ್ಗಳು ಕೂಡ ಕಂಪನಿಯ ಶೇರ್ನ ಸಾಧನೆ ಮತ್ತು ಗುರಿಗಳ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅದನ್ನು ಕೂಡ ಒಮ್ಮೆ ಕೇಳೇ ಬಿಡೋಣ.
The J D I L, uh, is expected to report a profit of almost hundred and fifteen to twenty crores for F Y twenty-three.
Previous year, they, they generated a profit of sixty-four crores, and for the first nine months, company has already generated a profit after tax of eighty-six crores. We believe that F Y twenty-four and twenty-five, we could see very strong numbers from the company because of the increase in day rates. Uh, currently, stock is trading at just six times F Y twenty-four earnings and an E V to EBITDA of four times. So our sense is next twelve to fifteen months, you can expect a price of four seventy-five, four eighty. So it definitely offers a very good risk reward for investors.
Okay, ಬಹುತೇಕ ನಿಮಗೀಗ ಈ ಕಂಪನಿಯಲ್ಲಿ ಯಾವ ರೀತಿಯಾದಂಥ ಚಟುವಟಿಕೆ ನಡೀತಾ ಇದೆ ಈ ಎಲ್ಲ ಮಾಹಿತಿ ಸಿಕ್ಕಿರಬಹುದು ಅಲ್ವಾ? ನಿಜಕ್ಕೂ ಇದೊಂದು ಮುಚ್ಚಿಡಲಾಗಿದ್ದಂತಹ ಮಾಣಿಕ್ಯದ ಶೋಧನೆಯೇ ಸರಿ. ಏನೋ ಹೂಡಿಕೆ ಮಾಡೋದು, ಲಾಭ ಗಳಿಸೋದು ಎಲ್ಲವೂ ಕೂಡ ನಿಮಗೆ ಬಿಟ್ಟಿದ್ದು. ಯಾವುದಕ್ಕೂ ತಜ್ಞರಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆದು ಮುಂದುವರಿಯಿರಿ.